ಆಟ ಆಡಕ್ಕೆ ರೆಡಿನಾ? ಓಕೆ, ಯಾವ ಕಲರ್ ತಗೊಂಡಿದ್ದೀರಾ? ಗ್ರೀನಾ? Wow, super. ಹ್ಮ್, ತಗೊಳ್ಳಿ. ಯಾವ್ದು ಗ್ರೀನಲ್ಲಿ? ಹ್ಮ್, ಎತ್ಕೊಳ್ಳಿ. ಯಾವ್ದು ಗ್ರೀನ್? ಓಕೆ, ಡನ್. ತಗೊಳ್ಳಿ, ತಗೊಂಡೋಗಿ ಪುಟ್ಟಿಗೆ ಹಾಕಿ. ಹ್ಮ್ ಹ್ಮ್ ಹಾ, okay. Next colour pink. Okay, ಹಾಕಿ ಅದನ್ನು ಪಿಂಕ್ ಹಾಕಿ. ಹಾ, ಪುಟ್ಟಿಲಿ ಇನ್ನ ನಾಲ್ಕು ಪಿಂಕ್ ಕಲರ್ ಇದೆ, ಅದನ್ನ ಎತ್ಕೊಬರಕ್ ನೋಡ್ತಿದ್ದಾಳೆ ನೋಡಿ. ಅದು ಗ್ರೀನ್. ಹಾ, ಯಾವ ಕಲರ್ ಅದು? ಯಾವುದು? ಎಲ್ಲೋ. ಎಲ್ಲೋ ಏನಿದೆ ನಮ್ಮ ಮನೇಲಿ? ಎಲ್ಲೋ ಬಾಲ್ ಇದೆ. ಓಕೆ, ನಮ್ಮ ಮನೆ ಏನು ಸಾಮಾನು ಇದೆ ಎಲ್ಲೋ ಕಲರು? ಎಲ್ಲಿದೆ ಎಲ್ಲೋ ಕಲರ್ ಮಗಳು? ತೋರಿಸಿ ತೋರಿಸಿ, ಎಲ್ಲಿದೆ ಎಲ್ಲೋ? ಅಲ್ಲಲ್ಲ, ನಮ್ಮ ಮನೇಲಿ ಎಲ್ಲಿದೆ? ಬನ್ನಿ ಬಂದು ತೋರಿಸಿ, ಎಲ್ಲಿದೆ? ಅಲ್ಲಿದೆಯಾ? ಓಕೆ ಓಕೆ. ನೆಕ್ಸ್ಟ್ ಯಾವ ಕಲರ್? ಬ್ಲೂ. ನಿಮ್ಮ ಫೇವ್ರೇಟ್ ಅಲ್ಲ blue? First one first one colour choice ಮಾಡಬೇಕು. ಹಾಂ, ಓಕೆ. ಎಲ್ಲಿದೆ ಕಲರ್ ನಮ್ಮ ಮನೇಲಿ? ಎಲ್ಲಿದೆ ಮಗಳು ಬ್ಲೂ ಕಲರ್ ನಿಮ್ಮದು? ಆ, ಅಲ್ಲಿದೆಯಾ? Okay, done. Next ಯಾವ colour? Pink. Yes, okay okay. Next ಯಾವ ಕಲರ್? ಒಂದು ಕಲರ್ ಫಸ್ಟ್ ಹಾಕಬೇಕು. ಒಂದು ಕಲರ್, ಒಂದು ಕಲರ್ ಎಲ್ಲಿದೆ ಕಲರ್ ನಮ್ಮ ಮನೇಲಿ? ಬನ್ನಿ ತೋರಿಸಿ. ಅಲ್ಲಿದೆಯಾ? ಓಕೆ. ಯಾವ ಕಲರ್ದು? ರೆಡ್. ರೆಡಾ? ಓಕೆ, ತಗೊಂಡು ತಗೊಂಡು ಹಾಕಿ. Yes, okay. Next ಮುಗಿದಲ್ಲ ಮಗಳು? ಇವಾಗ ಏನು ಮಾಡ್ತಾ ಇದ್ದೀರಾ? ಹೌದಾ? ಅದು ಆ ಕಲರ್ ಮ್ಯಾಚ್ ಆಗುತ್ತಾ? ನೋಡಿ ಸರಿಯಾಗಿ. ಹಾ, ನೀವು ನೋಡಿ ಫಸ್ಟ್ ಕಲರ್ಸ್ ಮ್ಯಾಚ್ ಆಗ್ತಿದ್ಯಾ? ಹಾ, ಇದು ನೋಡಿ, ಕಲರ್ ರಾಂಗ್ ಹಾಕಿದ್ದೀರಾ. ಇಲ್ಲಿ ನೋಡಿ, ಕಲರ್ ಮ್ಯಾಚ್ ಆಗ್ತಿಲ್ಲ. ಆರೆಂಜ್ ಹಾಕಿದ್ದೀರಾ ನೋಡಿ ರೆಡ್ ಜೊತೆ. ಇಲ್ಲಿ ನೋಡಿ, ರೆಡ್ ಜೊತೆ ಆರೆಂಜ್ ಹಾಕಿದ್ದೀರಾ. ಸಾರಿ ಅಮ್ಮ ಅಂದ್ರೆ ಸರಿಯಾಗಿ ಮಾಡ್ಬೇಕು ಅಷ್ಟೇ. ಹ್ಮ್ ಓಕೆ, ಇವಾಗ ಇಲ್ಲಿ ಸೈಡ್ ಬನ್ನಿ. ಇವಾಗ ಮೊದಲು ಯಾವ ಕಲರ್? ಹ್ಮ್, ಅದು ಯಾವ ಕಲರು? ಹಾಂ, ಆರೆಂಜ್. ಏನಿಲ್ಲ, ಆರೆಂಜ್ ಕಲರ್ ಮನೆ. ಆರೆಂಜಾ? ಓಕೆ.